ಅಣ್ಣ ఎవడు వస్తే ఇది ನೀವು ಯಾರೇ ಗೊತ್ತು ವಿ ಯಾರು ಅಂತ ಅದೇ ಸ್ವಾಮಿ ಮಾತಾಡಿದ್ದೆ.
ನಾಗಮ್ಮ ಅಂತ. ಹಾಂ ಸರ್.
ಎಲ್ಲಿದ್ದಾರೆ ಅಶೋಕ್?
ಹುಷಾರು, ಅದಕ್ಕೆ ಬಿದ್ದೋಗುತ್ತೆ, ಅದು ಕಟ್ಟಾಗಿದೆ.
ಇಲ್ಲ, 9 కొనుక్కోండి.
కొనేంటమ్మా ಅಂತಿದ್ರಲ್ಲ ವಿಕ್ಟೋರಿಯಾದಲ್ಲಿ.
ಬೆಂಗಳೂರು ಹಾಂ, ವಿಕ್ಟೋರಿయాలోనే.
ಹಾಂ, ಬಂಡ కింద ఉందంట.
ಹಾಂ, మాట్లాడతా ఏముంది
ಮತ್ತು ಆ ಮಗುಗೂ ಪ್ಲಾಸ್ಟಿಕ್ ಸರ್ಜರಿ ಎಲ್ಲ ಆಗಿದೆ.
ಆಗಿದೆ, ಮಾತಾಡ್ತಾ ಹಾಸ್ಪಿಟಲ್ ವಿಚಾರ ಎಲ್ಲ ಅಟೆಂಡ್ ಮಾಡಿದೆ, ಮಾತಾಡಿದೆ. ತುಂಬ ಜನ,
ಇದೆ
8 ಜನ.
8 ಜನ ಸರ್.
రెండు రెండు
రెండు కుటుంబ.
నాకు పాతిండ్లు ఇంట్లో ఊర్లో ఎన్ని ఉన్నాయి అర్థమవుతుందా? సో ఇమ్మీడియట్గా నేను పంచాయతీ వాళ్ళని పిలిచి ఇమ్మీడియట్గా ఇల్లు వేపిస్తాను, నా దీంట్లో ఇల్లు వేపిస్తాను, అర్థమవుతుంది. హాస్పిటల్ ఖర్చు ఏమన్నా చూసుకుంటాను, అర్థమవుతుందా? మీకు 20 ఏళ్ళండి ఎన్నాడండి?
సార్.
అలుగు మా అయిపోయింది ఇది. 2004లో ఇదంతా తీసేయండి, ఇంకా ఇంక పెట్టుకోండి, ఎత్తుకొని పోయి. మళ్ళీ ఏమైనా ప్రాబ్లం అయింది ఎత్తుకొని పోయి.
ಬೇರೆ ಕಡೆ ಜಾಗ ಇದೆ ಅಂತ ಅಲ್ಲಿ ಕಟ್ಕೊಂತಾರೆ.
యాడుంది ఇల్లు మీకు? జాగా యాడుంది?
ಜಾಗ ಉಂಟು ಸರ್.
యాడుంది జాగా?
ಸರ್
ఉంది.
సార్.
ಜಾಗ ಉಂಟು
ಅಲ್ಲ, ಈಗ ವಿ ಇದು ಯಾರ ಎಲ್ಲಿದ್ದಾರೆ?
ಉಮೇಶಣ್ಣ.
ಇಲ್ಲ,
ಇಲ್ಲೇ ಇದೆ ಭಾಸ್ಕರಮ್ಮ.
ಇವಾಗ ನಾನೀಗ ಎಲ್ಲ PDOಗಳು ಕರಿತೀನಿ, ಈಗ ಮೀಟಿಂಗ್ ಕರಿತೀನಿ. ಈ ಥರ ಸಮಸ್ಯೆ ಇರ್ತಕ್ಕಂಥದ್ದು ಮುಳಬಾಗಲ್ ತಾಲೂಕಲ್ಲಿ ಎಲ್ಲೆಲ್ಲಿ ಇದಾವೆ ಹಳೆ ಮನೆಗಳು ಮತ್ತು ಗುಡಿಸಲು ಮನೆಗಳು ಎರಡು, ನನ್ನ ರಿಪೋರ್ಟ್ 15 ದಿವಸ ರಿಪೋರ್ಟ್ ಬೇಕು ನನಗೆ. ಬಿದ್ದೋಗಂಥ ಮನೆಗಳು ಅಂದು ಗುಡಿಸಲು ಮನೆಗಳು ಮುಳಬಾಗಲ್ ತಾಲೂಕಲ್ಲಿ ಎಷ್ಟಿದಾವೋ PDO ಅವ್ರನ್ನ ಕರ್ಕೊಂಡು ಮೀಟಿಂಗ್ ಮಾಡಿ ಅರ್ಜೆಂಟು ನಾನು ಇದು ಮಾಡೋಣ. ನಮ್ಗೆ ರಿಪೋರ್ಟ್ ಬೇಕು, ಅರ್ಥ ಆಯ್ತು ನಿಮಗೆ? ರಿಪೋರ್ಟ್ ಬೇಕು, ನಾನು ಇಮಿಡಿಯೇಟ್ ಮಾಡಿಕೊಡ್ತೀನಿ, ಅರ್ಥ ಆಯ್ತು ನಿಮಗೆ? ಹಾಂ
ಇದು ಗ್ರಾಮ ಠಾಣಾ ಬರುತ್ತೆ ಸರ್.
ಅದು ಮತ್ತೆ ಗುಡಿಸ್ಲಲ್ಲಿ ಇರೋದು ಸರ್.
ಹಾಂ ಹಾಂ ಈಗ ನಾನು ಇದು ಮಾಡಿಕೊಟ್ಟು ಇಮಿಡಿಯೇಟಾಗಿ ಇದು ಮಾಡಿಸ್ಕೊಡ್ತೀನಿ, ಗೊತ್ತಾ?
ಗ್ರಾಮ ಠಾಣಾ ಸರ್. ಖಂಡಿತ ಸರ್, ಆಗ್ಬೋದು ಸರ್. Yes sir.
ಏ ಮಶಪ್ಪ, ఏం పేరా?
ಮುನಿಯಪ್ಪ ಅಂತ ಸರ್.
ಹಾಂ,
ಮಸಪ್ಪ.
ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟೆ, ಬಟ್ ನಾನು ನಿನ್ನೆ ಬಂದೆ, ಸೊ ಇದು ಮಾಡ್ಕೊಳ್ಳೋ.
ಗೊತ್ತು ಸರ್, ಅದು ನಾವು ಅವತ್ತು ಬೆಳಗ್ಗೆನೇ ಬಂದ್ವಿ ಸರ್. ಬಂದು ಮೇಡಮ್ಮು ಬಂದಿದ್ದರು.
ఏమైనా ధైర్యంగా ఉండు, వాళ్ళు వస్తారో ధైర్యంగా ఉండు, ధైర్యం కూలిపోవద్దు, అర్థమవుతుందా? ఇల్లు ఇమ్మీడియట్ కట్టిస్తాను.
ಇದು ಪಾಯಿ ಅವ್ರದ್ದೇ ಸರ್, ಇದು ಅಪೋಸಿಟ್.
ఓకే, ఇప్పుడు ఈడు కట్టుదాం, ఆడ కడతామా ఇల్లు?
ಅಣ್ಣ, ತೀರ್ಮಾನ ಮೀರ್ చేయాల.
ಸರ್, ಯಾರನ್ನ ಐಬೂರ್ನ ಇರುತ್ತೆ ಬೇಡ.
అవునా?
ಅಟ್ಲಿ
అంతమంది ఆ చిన్న పనుకునేదే
ಸರ್ 8 ಜನ ಇದ್ದಾರೆ ಸರ್.
లేదు సార్, ఆడ అలా ఉన్నారు.
ಇಲ್ಲಿ ಇಬ್ಬರು ಮಲಗಿದ್ರು ಸರ್ ವರಂಡಲ್ಲಿ. ಇವರು ಅಣ್ಣ ಅವರು ಇನ್ನೊಬ್ಬ ತಮ್ಮ ಒಬ್ರು ಇಲ್ಲಿ ಮಲಗಿದ್ರು ಸರ್ ವರಂಡಲ್ಲಿ. ಇನ್ನು 5 ಜನ ಒಳಗೆ ಮಲಗಿದ್ರು ಸರ್. ಪಾಪ
చేసుకునే పోద్దు. అర్థమవుతుందా?
ಸರ್ಜರಿ ಮಾಡಿ
ఇదే ప్రభా హాస్పిటల్ ఖర్చు పెట్టుకో. ఇది అర్థమైంది. ఇల్లు ఇల్లు కాదు, హాస్పిటల్ కాదు, ఇల్లు నేను కట్టిస్తాను.
దుడ్డుని వేస్ట్ చేద్దండ.
ఆ బిడ్డల చిన్న బిడ్డలు కదా, ఆ బిడ్డ రెడీ కావాలి నాకు. అదేం చేస్తాను నాకు తెలీదు. తాగుతావా?
7 0 6 పెట్టుకోవాలి సార్.
నువ్వేమన్నా ఫస్ట్ ఓటు అడుగు, అర్థమవుతుందా?
ఒకటే
అది మన ఏదన్నా వస్తుంది మర్చిపోతే వేస్తాడు, ఎప్పుడు
ఇప్పుడు
సరేలే సార్, ఒకటే.
వేస్తాడు పోతాడు అల్వా.
ఇప్పుడు సార్ చేయదంటే ఒక కట్టుకో మళ్ళీ.
నాకు తెలీదు
సరిపోతాను కేಳಲ್ಲ ಬನ್ನ.
ఏం మానవుతుంది
బషప్ప నీ జవాబారి చూడే.
అందుకోసమే మషే నన్ను చూడు, దాన్ని నువ్వే చూడాలి దాన్ని, అర్థమవుతుందే?
ఏమది ఇల్లు రెడీ కావాలా, పిల్లోళ్ళు రావాలా సాయం
సరే.
బిడ్డ చూడాలా, ఆ బిడ్డ నాకు మంచి కావాలి అంతే, ఇంకేం లేదు. అర్థమైందా? ఇంకేం ధైర్యంగా ఉండు, కరెక్ట్గా తిను. ಅದನ್ನ ಇದು అది మాకు తెలుసు నేను, ಅದಕ್ಕೋసమైతే రేపే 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 మునప్ప
సార్ రేపే తెంపేస్తాను సార్. ఇప్పుడే చేసి ఇప్పుడే రమ్మంటాను సార్. ఇప్పుడు నువ్వు వచ్చుకో సార్, ఇప్పుడే రమ్మంటాను.
ఇవాళ చేసి చూడండి, ఇవాళ చేసి.
ఇంకేమే.
ఇప్పుడే.
ಒಂದು ನಮ್ಮ ಮುಳಬಾಗಲು ತಾಲೂಕಿನ ಹೆಬ್ಬಣಿ ಗ್ರಾಮ ಪಂಚಾಯಿತಿಯ ಕೊಂಟೆ ಗ್ರಾಮದ ಏನೋ ಒಂದು ದುರ್ಘಟನೆ ಆಗಿದೆ. ಒಂದು ಚಿಕ್ಕ ಮನೆಯಲ್ಲಿ ಒಂದು ಬಡ ಕುಟುಂಬದವರು ಮಲಗಿದ್ದಾಗ ನೈಟ್ 1 ಗಂಟೆ ರಾತ್ರಿಯಲ್ಲಿ ಇದ್ದಕ್ಕಿದ್ದಂಗೆ ಮನೆ ಚಪ್ಪಡಿ ಬಿದ್ದು ಸುಮಾರು 8 ಜನಕ್ಕೆ ಒಂದು ಆಗಬಾರ್ದಂತಕ್ಕಂಥ ಅನಾಹುತ ಆಗಿದೆ. ಅದು ಒಂದು ನೋವಿನ ಸಂಗತಿ ಅಂತಂದರೆ ಇಬ್ಬರು ಚಿಕ್ಕ ಮಕ್ಕಳು, ಅದಕ್ಕೆ ಒಂದು ತಲೆಗೆ ಬಿದ್ದು ಒಂದು ತುಂಬ ಹೆಚ್ಚು ಕಡಿಮೆ ಆಗಿದೆ. ಆ ಕೂಡಲೇ ನನಗೆ ಬೆಳಗ್ಗೆನೇ ಮಾಹಿತಿ ಬಂತು, ನಾನು ಸೆಷನಲ್ಲಿದ್ದೆ. ಆ ಕೂಡಲೇ 8-9 ಗಂಟೆಗೆಲ್ಲ ತಹಸೀಲ್ದಾರ್ನ ಸ್ಪಾಟಿಗೆ ಕಳಿಸಿ, ಆ VM ಮತ್ತು ನಮ್ಮ RIಗಳೆಲ್ಲ ಸ್ಪಾಟಿಗೆ ಕಳಿಸಿ, ಅವ್ರಿಗೆ ಏನು ಬೇಕೋ ಹಾಸ್ಪಿಟ್ಲಿಗೆ ವ್ಯವಸ್ಥೆ ಮಾಡಿ, ಇಬ್ಬರು ಮಕ್ಕಳನ್ನು ವಿಕ್ಟೋರಿಯಾ ಪ್ರವೀಣನನ್ನು ಮತ್ತು ಮಗುನ ವಿಕ್ಟೋರಿಯಾ ಹಾಸ್ಪಿಟ್ಲಿಗೆ ಇಮಿಡಿಯೇಟ್ ಜಾಯಿನ್ ಮಾಡಿಸಿ ಅದನ್ನೆಲ್ಲ ಅಲ್ಲಿಂದನೇ ವ್ಯವಸ್ಥೆ ಮಾಡಿದೆ. ನಾನು ಅಲ್ಲಿ ಫೋನ್ ಮುಖಾಂತರ ಮಾತಾಡಿದೆ. ನಾನು ಬಂದ ಕೂಡಲೇ ಇಮಿಡಿಯೇಟಾಗಿ ಇದನ್ನು ವ್ಯವಸ್ಥೆ ಮಾಡಿಕೊಡ್ತೇನೆ ಅಂತ ಹೇಳಿದೆ. ಇಲ್ಲಿ ಬಂದು ನೋಡಿದೆ ಸ್ಪಾಟು. ಲಾಸ್ಟ್ ವರ್ಷ ಕೂಡ ನಾನು ಹಬ್ಬಕ್ಕೆ ಬಂದಾಗ ಕೂಡ ನಾನು ಮಾತಾಡ್ಕೊಂಡು ಹೋದೆ. ಈ ಹಬ್ಬಕ್ಕೆ ಬಂದಾಗ ಎಲ್ಲ ಮನೆ ಮುಂದೆ ಕೂತ್ಕೊಂಡಿದ್ರು. 20 ವರ್ಷಗಳ ಮನೇಲಿ ಪಾಪ ಬಡವರು ಮಲಗಿದ್ದಾಗ, ಅದು ಆಲಂಗೂರು ನಮ್ಮ ಫೀಲ್ಡಲ್ಲಾಗಿದ್ದ, ನಮ್ಮ ಸಿನಣ್ಣ ಫೀಲ್ಡಾಗಿದ್ದ ಮನೇಲಿ ಮಲಗಿದ್ದಾಗ ಚಪ್ಪಡಿ ಬಿದ್ದು ಒಂದು ಏನು ಹೀಟ್ ಜಾಸ್ತಿ ಆಗಿ ಏನು ಇದರಿಂದ ಒಲೆಯಿಂದ ಅದು ಬಿದ್ದೋಗಿದೆ. ಆಗಬಾರ್ತಕ್ಕಂಥ ಅನಾಹುತ ಆಗಿದೆ. ದೇವ್ರ ದೋಷ, ದೇವ್ರೊಂದು ದಯ, ನಮ್ಗೆ ಯಾರಿಗೂ ಪ್ರಾಣಾಪಾಯ ಇಲ್ಲ, ಅದಕ್ಕೆ ಒಪ್ಕೊತೀನಿ. ಈ ಕೂಡಲೇ ಬಂದು ಹಾಸ್ಪಿಟ್ಲ್ ಬಿಲ್ಲನ್ನು ನನ್ನ ಕೈಯಿಂದ ಏನು ಇವತ್ತು ನನಗೆ ಬರ್ತಕ್ಕಂಥ ಒಂದು ಏನು MLA ಸಂಬಳ ಇದೆ, ಅದರಿಂದ ಹಾಸ್ಪಿಟ್ಲ್ ಬಿಲ್ಲನ್ನು ಕಟ್ಟಿ ಅವ್ರನ್ನ ಕ್ಲಿಯರ್ ಮಾಡಿದ್ದೀನಿ. ಈ ಕೂಡಲೇ 15 ದಿವಸ ಒಳಗಡೆ, 1 ತಿಂಗಳು ಒಳಗಡೆ ಹಿಮ್ಡೇಟಾಗಿ ಒಂದು ಮನೆ ಕಟ್ಕೊಡ್ಲಿಕ್ಕೆ ಎಲ್ಲ ವ್ಯವಸ್ಥೆ ಮಾಡಿದ್ದೀನಿ. ನಾಳೆ ತೆರವುಗೊಳಿಸೋಕೆ ಹೇಳಿದ್ದೀನಿ. ಒಂದೇ ಇವರೊಂದು ಕುಟುಂಬಕ್ಕೆ ಧೈರ್ಯ ಕೊಡಲಿ ಅಂತ ನಮ್ಮೆಲ್ಲ ನನ್ನ ಕಾರ್ಯಕರ್ತರು, ನಮ್ಮ ಪಂಚಾಯತಿ ಎಲ್ಲ ನನ್ನ ಬಂಧುಗಳು ಬಂದು ಒಂದು ಧೈರ್ಯವನ್ನು ತುಂಬ ಹೋಗ್ತಾ ಇದೀವಿ. ನಾವು ಇದೀವಿ ಅನ್ನೋ ಒಂದು ಧೈರ್ಯ ತುಂಬ ಹೋಗ್ತಾ ಇದೀವಿ. ಈ ಕೂಡಲೇ 15 ಒಂದು ತಿಂಗಳ ಒಳಗಡೆ ಇಮ್ಡಿಯೇಟಾಗಿ ಒಂದು ಸೆಡ್ಡು, ಅಂದರೆ ಒಂದು ಒಳ್ಳೆ ಒಂದು ಮನೆ ಹಾಕ್ಕೊಳ್ಳಿ, ಸಿಮೆಂಟಲ್ಲಿ ಒಂದು ಮನೆ ಹಾಕ್ಕೊಡ್ಲಿಕ್ಕೆ ಒಂದು ಕೂಡಲೇ ನಾನು ಆದೇಶ ಮಾಡಿದ್ದೀನಿ. ಅದಾದಮೇಲೆ ಒಂದೆರಡು ಮನೆಗಳನ್ನು ಪಂಚಾಯತಿ ಕಡೆಯಿಂದ ವ್ಯವಸ್ಥೆ ಮಾಡಿ ಅದನ್ನು ಸುಸೂತ್ರವಾಗಿ ನಾನು ಮಾಡಿದ್ದೀನಿ. ನನಗೆ ನೋವಿನ ಸಂಗತಿ ಏನಂದರೆ, ಇನ್ನೂ ಹಸುಗುರಿದ ಪಾಪು, ಒಂದು 7-8 ವರ್ಷದ ಮಗು, ಹೆಣ್ಮಗುಗೆ ಪಾಪ ಒಂದು ಇದ್ರ ಮೇಲೆ ಬಿದ್ದಿದ್ದಾಗಿದೆ. ಅದು ಪ್ಲಾಸ್ಟಿಕ್ ಸರ್ಜರಿ ಕೂಡ ನನ್ನ ಆಗಿದೆ. ಅದು ಈ ಕೂಡ ನಾನು ಡಾಕ್ಟರ್ ಹತ್ರ ಮಾತಾಡಿದೆ. ಸೊ ಆ ಮಗು ಆಚೆಗೆ ಬರಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.